ತಾಲೂಕಿನ ತಂಬಾಕು ರೈತರು ಸಂಕಷ್ಟದ ನಡುವೆಯೂ ಉತ್ತಮ ಗುಣಮಟ್ಟದ ತಂಬಾಕು ಬೆಳೆಯನ್ನು ಬೆಳೆದಿದ್ದಾರೆ. ಆದರೆ ಈ ಬೆಳೆಗೆ ಸೂಕ್ತ ಬೆಂಬಲ ಬೆಲೆ ಸಿಗದಿದ್ದರೆ ರೈತರು ಹೋರಾಟದ ಹಾದಿ ಹಿಡಿಯಬೇಕಾಗುತ್ತದೆ ಎಂದು ಶಾಸಕ ಅನಿಲ್ ಚಿಕ್ಕಮಾದು ಹೇಳಿದರು. ಪಟ್ಟಣದ ಶಾಂತಿಪುರ ತಂಬಾಕು ಹರಾಜು ಮಾರುಕಟ್ಟೆಯಲ್ಲಿ ತಂಬಾಕು ಹರಾಜು ಪ್ರಕ್ರಿಯೆಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಈ ಬಾರಿ ಅತಿ ಹೆಚ್ಚಾಗಿ ಮಳೆಯಾದ್ದರಿಂದ ರೈತರು ಬೆಳೆದ ಬೆಳೆ ಸಮರ್ಪಕವಾಗಿ ಬಂದಿಲ್ಲ. ಹರಾಜು ಮಾರುಕಟ್ಟೆ ಕೇಂದ್ರದಲ್ಲಿ ರೈತರ 1 ಕೆಜಿ ಹೊಗೆಸೊಪ್ಪಿಗೆ 320 ರು ನಿಗದಿಯಾಗಿದೆ. ಆದರೆ ರೈತರ ಪರಿಶ್ರಮಕ್ಕೆ ಇನ್ನೂ ಹೆಚ್ಚಿನ ಬೆಲೆ ಸಿಗಬೇಕಾಗಿದೆ. ಆದ್ದರಿಂದ ಸಿಎಂ, ಸಂಸದರ ಜೊತೆ ಸಭೆ ನಡೆಸಿ ನಮ್ಮ ಭಾಗದ ರೈತರ ಹೊಗೆಸೊಪ್ಪಿಗೆ ಹೆಚ್ಚಿನ ಬೆಲೆ ಸಿಗುವ ರೀತಿಯಲ್ಲಿ ಕ್ರಮ ಕೈಗೊಳ್ಳುತ್ತೇನೆ ಎಂದರು. ತಂಬಾಕು ಮಂಡಳಿ ರಾಜ್ಯ ನಿರ್ದೇಶಕ ಶ್ರೀನಿವಾಸ್ ಮಾತನಾಡಿ, ಕಳೆದ ಬಾರಿ 1 ಕೆಜಿ ತಂಬಾಕಿಗೆ 361 ರು ದೊರೆತಿತ್ತು. ಈ ಬಾರಿ ಮೊದಲ ಬಿಡ್ನಲ್ಲಿ 320 ರುಗೆ ಮಾರಾಟವಾಗಿದೆ. ಈ ಬಾರಿ ರೈತರು ಸುಮಾರು 8 ಮಿಲಿಯನ್ ತಂಬಾಕು ಬೆಳೆಯುವ ನಿರೀಕ್ಷೆ ಇದೆ. ಕಳೆದ ಬಾರಿ 8.37 ಮಿಲಿಯನ್ ತಂಬಾಕನ್ನು ರೈತರು ಬೆಳೆದು ಮಾರಾಟ ಮಾಡಿದ್ದರು. ತಾಲೂಕಿನಲ್ಲಿ ಈ ಬಾರಿ 7,000 ಹೆಕ್ಟೇರ್ ಪ್ರದೇಶದಲ್ಲಿ ರೈತರು ತಂಬಾಕು ಬೆಳೆದಿದ್ದಾರೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ತಂಬಾಕು ಹರಾಜು ಮಾರುಕಟ್ಟೆಯ ವ್ಯವಸ್ಥಾಪಕರಾದ ವಿಜಯಕುಮಾರ್, ತಂಬಾಕು ಮಂಡಳಿಯ ಕ್ರಾಪ್ ಸಮಿತಿ ಸದಸ್ಯರಾದ ಪರಶಿವಮೂರ್ತಿ, ಮುಖಂಡರಾದ ಬಿವಿ ಬಸವರಾಜು, ಹೊಸೂರು ಕುಮಾರ್, ಕಾಳೇಗೌಡ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.